ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಹೊರಗಡೆ ಸೌಂಡು ಕೇಳಿಸ್ತಾ ಇದೆ ಇಲ್ವಾ ಗೊತ್ತಿಲ್ಲ. ಇದು ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀವಿ. ಸ್ವೀಟ್ ಇದು ಬರುತ್ತಲ್ಲ ಗೆಣಸು, ಸಂ ಸಂಕ್ರಾಂತಿ ಹಬ್ಬದಲ್ಲಿ ಬೇಯಿಸ್ತೀವಲ್ಲ ಸಿಹಿ ಗೆಣಸು, ಅದರದ್ದು ಕಟ್ಲೆಟು. ಅದನ್ನು ನೀಟು ಕ್ಲೀನ್ ಮಾಡಿಕೊಂಡು ಪೀಸ್ ಪೀಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದು. ಬೇಯಿಸ್ಕೊಂಡು ಉಪ್ಪಾಕಿ ಕುಕ್ಕರಲ್ಲಿ ಒಂದು ಕೂಗು ಕೂಗಿಸ್ಕೊಳ್ಳೋದು, ಒಂದು ಅಥವಾ ಎರಡು, ಎರಡಕ್ಕೆ ಸಾಕು. ಯಾಕಂದರೆ ಸಾಫ್ಟಾಗಿರುತ್ತಲ್ಲ, ಇದಾಗಿಬಿಡುತ್ತೆ ಬೇಗ ಮುದ್ದೆ. ಅದನ್ನ ನೀಟಾಗಿ ಸಿಪ್ಪೆ ಬಿಡಿಸ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ನಿಮ್ಗೆ ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿ ಅಥವಾ ಅಚ್ಕಾರದ ಪುಡಿ, ಹಸಿಮೆಣ್ಸಿನ್ಕಾಯಿ ಅಥವಾ ಅಚ್ಕಾರದ ಪುಡಿ ಎರಡರಲ್ಲೂ ಒಂಚೂರು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಕ್ಯಾರೆಟ್ ತುರಿ, ಒಂದು ಸ್ವಲ್ಪ ಉಪ್ಪು ಕಲಿಸ್ಕೊಂಡು ಈ ಥರ ನೀವು ಬೇಕಾದರೆ ಗಟ್ಟಿಯಾಗಿ ಕಲಿಸ್ಕೊಂಡು ವಡೆ ಥರ ಹಾಕ್ಕೋಬೋದು, ಎಣ್ಣೆಲಿ ಫ್ರೈ ಮಾಡ್ಕೋಬೋದು ವಡೆ ಬೋಂಡ ಥರ. ಇಲ್ಲಾಂದರೆ ಕಟ್ಲೆಟ್ ಥರ ಈ ಥರ ಮಾಡ್ಕೊ, ಇನ್ನೂ ಸ್ವಲ್ಪ ಸೈಜು ಚಿಕ್ಕದಾಗೆ ಹಾಕ್ಕೊಬೋದು, ದಪ್ಪ ದಪ್ಪ. ಇದು ಸ್ವಲ್ಪ ತೆಳುವಾಗಿದೆ, ದೋಸೆ ಟೈಪು, ಸ್ವಲ್ಪ ದಪ್ಪಗೆ ಹಾಕ್ಕೊಂಡ್ರೆ ಕಟ್ ಅಮ್ಮ ಕಟ್ಲೆಟ್ ಥರ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ರೆಡಿಯಾಗಿದೆ ನೋಡಿ. ಇದನ್ನು ನೀವು ಬೇಕಾದ್ರೆ ಟೊಮೆಟೊ ಸಾಸಲ್ಲಿ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಗೆಣಸಿಂದು ಕಟ್ಲೆಟ್ಟು ತುಂಬ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಯಾವಾಗಲೂ ಸಿಹಿ ಗೆಣಸು ಸಂಕ್ರಾಂತಿ ಹಬ್ಬದಲ್ಲಿ ಮಾತ್ರ ಬೇಯಿಸ್ತೀವಲ್ವ, ಒಮ್ಮೆ ತೊಗೊಂಡು ಚೆನ್ನಾಗಿರುತ್ತೆ. Thank you, bye bye, take care.